ಶಿಕ್ಷಕ ಮಿತ್ರರಿಗೂ ನಮಸ್ಕಾರಗಳನ್ನು ತಿಳಿಸ್ತಾ, ಇಂದು ಸಾಯಂಕಾಲ ಡಿಸೆಂಬರ್ 23, 2025ರಂದು Karnataka ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಫಲಿತಾಂಶ ಅನೌನ್ಸ್ಮೆಂಟ್ ಆಗಿದೆ. ಎಲ್ಲ ಅಭ್ಯರ್ಥಿಗಳು ಕೂಡ ತಮ್ಮ ಪರೀಕ್ಷೆಯ ಫಲಿತಾಂಶಕ್ಕಾಗಿ ಕಾಯ್ತಾ ಇದ್ದಾರೆ. ಬಟ್ ಕೆಲವೊಂದಿಷ್ಟು ಅಭ್ಯರ್ಥಿಗಳು ಈ ಗೂಗಲ್ನಲ್ಲಿ ಸರ್ಚ್ ಮಾಡಿದಾಗ kar TET ಅಂತ ನೀವೇನು ಸರ್ಚ್ ಮಾಡ್ತೀರಿ, ಸೊ ಈ ರೀತಿಯಾಗಿ ನಾವು ಟಚ್ ಮಾಡಿದಾಗ ಸರ್ವರ್ ಇಶ್ಯೂ ಕಾರಣದಿಂದಾಗಿ ಅವರ ಫಲಿತಾಂಶ ಪ್ರಕಟ ಆಗ್ತಾ ಇಲ್ಲ. ಯಾರೂ ಕೂಡ ಆತಂಕ ಪಡಬೇಡಿ, ನಿಮ್ಮ ರಿಸಲ್ಟ್ ಖಂಡಿತ ಬರುತ್ತೆ. ಸೊ ಸರ್ವರ್ ಇಶ್ಯೂ ಕಾರಣದಿಂದ ಈ ಎಲ್ಲ ಸಮಸ್ಯೆಗಳನ್ನು ನಾವು ನೋಡಬಹುದು. ಒಂದು ವೇಳೆ ಈ ರೀತಿಯಾಗಿ ಓಪನ್ ಆದರೆ ನಿಮಗೆ ನೆಕ್ಸ್ಟ್ ಒಂದು ಪೇಜ್ ಕಾಣಿಸುತ್ತೆ. ಆ ಪೇಜ್ನಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ನಂಬರ್ ಮತ್ತು ಡೇಟ್ ಆಫ್ ಬರ್ತನ್ನು ಫಿಲ್ ಮಾಡುವುದರ ಮೂಲಕ ನಿಮ್ಮ ರಿಸಲ್ಟನ್ನು ಪಡ್ಕೋಬಹುದು. ಟೋಟಲ್ ಆಗಿ 150 ಅಂಕಗಳಿಗೆ 60% ಮಾರ್ಕ್ಸನ್ನು ನೀವು ಪಡ್ಕೊಳ್ಬೇಕಾಗತ್ತೆ. ಅಂದರೆ ಈ ಒಂದು kar TET ಪರೀಕ್ಷೆಯಲ್ಲಿ ಎಲಿಜಿಬಿಲಿಟಿಯನ್ನು ಪಡಿತೀರಿ. ಎಲ್ಲರಿಗೂ ಕೂಡ ಆಲ್ the best. ಮುಂದಿನ ಒಂದು CET ಪರೀಕ್ಷೆಗೆ ನೀವು ಸಿದ್ಧರಾಗಿ. ಕೆಲವೇ ತಿಂಗಳಲ್ಲಿ ಈ CET ಪರೀಕ್ಷೆ ಇರೋದ್ರಿಂದ ಸಮಯಾವಕಾಶ ತುಂಬ ಕಡಿಮೆ ಇದೆ. ಆದಷ್ಟು ಬೇಗ ನಿಮ್ಮ ಪ್ರಿಪ್ರೇಷನ್ಗಳನ್ನು ಫಾಸ್ಟ್ ಮಾಡ್ಕೊಳ್ರಿ. CET ಪರೀಕ್ಷೆಗೆ ಆದಷ್ಟು ತಯಾರಾಗಿ ಅಂತ ಹೇಳ್ತಾ, ನಮ್ಮ ಒಂದು ಚಾನಲ್ ಮೂಲಕ ನಾವು PSTR, GPS TR ಮತ್ತು HSTR ತರಗತಿಗಳನ್ನು ಈಗ ಆಲ್ರೆಡಿ ಮಾಡ್ತಾ ಇದ್ದೇವೆ. ಗಣಿತ ವಿಷಯಕ್ಕೆ ಸಂಬಂಧಿಸಿದಂತಹ ಹಲವಾರು ಮಾಹಿತಿಗಳನ್ನು ಈಗಾಗಲೇ ನೀಡಿದ್ದೇವೆ. ಯಾರೂ ಕೂಡ ಈ TET ಪರೀಕ್ಷೆಯ ಫಲಿತಾಂಶದ ಮೇಲೆ ನಿಮ್ಮ ಒಂದು ಭವಿಷ್ಯದ ನಿರ್ಧಾರವನ್ನು ತೆಗೆದುಕೊಳ್ಬೇಡ್ರಿ. ಯಾಕಂದರೆ ನಿಮ್ಮ ಒಂದು ಸ್ಕೋರ್ ಕಡಿಮೆ ಆಗಿರಬಹುದು, ಬಟ್ ಎಲಿಜಿಬಿಲಿಟಿಯನ್ನು ಪಡೆದುಕೊಂಡ್ರೆ ಸಾಕು, CET ಪರೀಕ್ಷೆಯನ್ನು ಬರೀಬಹುದು. ಈ CET ಪರೀಕ್ಷೆಯಲ್ಲಿ ನೀವು ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ಳಲಿಕ್ಕೆ ತುಂಬಾ ಸಾಧ್ಯ ಆಗುತ್ತೆ. ಈ TET ಪರೀಕ್ಷೆಯಲ್ಲಿ ಮಾಡಿದಂತಹ ತಪ್ಪುಗಳನ್ನು ತಿದ್ದುಕೊಂಡು CET ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸ್ಕೊಳ್ಳೋದಕ್ಕೆ ಇದೊಂದು ಬುನಾದಿ ಆದಂಗಾಗುತ್ತೆ. ಸೊ ಇದರ ಮೇಲೆ CET ಪರೀಕ್ಷೆಯನ್ನು ಖಂಡಿತ ನೀವು ಪಾಸ್ ಮಾಡಬಹುದು. ಸೊ ಎಲ್ಲರಿಗೂ ಕೂಡ ಆಲ್ the ಬೆಸ್ಟನ್ನು ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೇವೆ. ಧನ್ಯವಾದಗಳು.